ಸ್ನೇಹಿತರೆ, Madhu Madesh YouTube channel ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ದಯವಿಟ್ಟು ಕಮೆಂಟ್ ಮಾಡಿ. ಇವತ್ತಿನ ವಿಷಯ ಏನಂದರೆ ಸ್ನೇಹಿತರೆ, ಇದು ರೇಷ್ಮೆ ಹುಳು ಇದೆ ಸ್ನೇಹಿತರೆ. ಇಲ್ಲಿ ಪಕ್ಕದಲ್ಲಿ ನೀರಿದೆ. ಇದು ರೇಷ್ಮೆ ಹುಳುನ ನೀರೊಳಗೆ ಹಾಕ್ತೀನಿ ಸ್ನೇಹಿತರೆ. ಏನು ರೀಸನ್ ಅಂದರೆ ಸ್ನೇಹಿತರೆ, ಇದು ಇನ್ಫೆಕ್ಟೆಡ್ ಆಗಿದೆ, ಅಂದರೆ ಫಂಗಸ್ ಇನ್ಫೆಕ್ಟೆಡ್ ಆಗಿದೆ ರೇಷ್ಮೆ ಹುಳುಗೆ. ಅದಕ್ಕೆ ನೀರೊಳಗೆ ಹಚ್ಚಿದರೆ ಆಲ್ಮೋಸ್ಟ್ 50% ರೆಡ್ಯೂಸ್ ಆಗುತ್ತೆ. ಇದನ್ನ ನೀರೊಳಗಿನಿಂದ ನಾವು ಚಂದ್ರಿಕೆಗೆ ಹಾಕ್ತೀವಿ. ಆಗ ಗೂಡು ಸುಮಾರು 50% ಕಟ್ಟುತ್ತೆ. ಅಂದರೆ ವೇಸ್ಟೇಜ್ ಗೂಡಾರು ಆಗುತ್ತೆ ಅನ್ನೋ ಉದ್ದೇಶದಿಂದ ನಾವು ನೀರೊಳಕ್ಕೆ ಹಾಕ್ತೀವಿ ಸ್ನೇಹಿತರೆ. ನೀರೊಳಕ್ಕೆ ಹಾಕಿ ನೋಡಿ, ಆ ನಂತರ ನೆಕ್ಸ್ಟು ನಾವು ಚಂದ್ರಿಕೆಗೆ ಹಾಕ್ತೀವಿ. ಹುಳು ಚೆನ್ನಾಗಿದ್ದರೆ ನಾವು ಡೈರೆಕ್ಟಾಗಿ ಹಾಕ್ತೀವಿ. ಇದು ಇನ್ಫೆಕ್ಟೆಡ್ ಆಗಿದೆ, ಫಂಗಸ್ಸು ಒಳಗಡೆ ಇದೆ, ಫಂಗಸ್ಸು ಆಲ್ಮೋಸ್ಟು ರೆಡ್ಯೂಸ್ ಆಗುತ್ತೆ ಅನ್ನೋ ರೀಸನ್ಗೋಸ್ಕರ ನಾವು ನೀರೊಳಗಡೆ ಅಜ್ಜಿ ಹಾಕ್ತೀವಿ. Thank you for subscribe and support me. Thank you for watching.